ಯಶ್ ಮೂವಿಯ ಹೆಸರನ್ನು ಗುರುತಿಸಿ. ಇದರಲ್ಲಿ ಪೂರ್ತಿಯಾಗಿ ಯಶ್ ಮೂವಿಯ ಹೆಸರುಗಳಿವೆ. ನೋಡೋಣ, ಕಮೆಂಟ್ ಮಾಡಿ ಉತ್ತರ ಗೊತ್ತಾದರೆ. ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ಐದು ಸೆಕೆಂಡ್ ಟೈಮ್ನ ಕೊಡ್ತೀನಿ, ಅಷ್ಟರಲ್ಲಿ ನೀವು ಕಮೆಂಟ್ ಮಾಡಿ. Five, four, three, two, one. ಇದಕ್ಕೆ ಸರಿಯಾದಂತಹ ಉತ್ತರ ರಾಜಾ ಹುಲಿ. ಎರಡನೇ ಪ್ರಶ್ನೆ ಏನಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ. ಒಂದು ಕಡೆ ರೋಸ್ ಇದೆ, ಒಂದು ಕಡೆ ಹಾರ್ಟ್ ಇದೆ. ಯಾವ ಮೂವಿ ನೇಮ್ ಬರ್ಬೋದು ಎಷ್ಟು ನೋಡೋಣ, ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. Five, four, three, two, one, ಮೊಗ್ಗಿನ ಮನಸ್ಸು. ಬನ್ನಿ, ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಯಶ್ ಮೂವಿಯ ಹೆಸರನ್ನು ಗುರುತಿಸಿ. ನೋಡೋಣ, ಇದರಿಂದ ಯಾವ್ದು ಬರ್ಬೋದು? ಒಂದು ಕಡೆ ಚಿಕನ್ ಪೀಸ್ ಇದೆ, ಇನ್ನೊಂದು ಕಡೆ ಒಬ್ಬರು ಟೀಚರ್ ಇದ್ದಾರೆ. ಏನು ಬರುತ್ತೆ ನೋಡೋಣ, ಗೆಸ್ ಮಾಡಿ. Five, four, three, two, one, masterpiece. ಬನ್ನಿ, ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ನೀವೇ ನೋಡ್ಬೋದು, ಮೂರು ಪಿಕ್ಚರ್ ಇಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ. ಒಂದು ಸೋಪ್ ಆಗಿರ್ಬೋದು, ಎರಡು ಆರೋ ಮಾರ್ಕ್ಗಳು ಕಾಣಿಸ್ತಾ ಇದೆ. ಏನು ಬರ್ಬೋದು ಮೂವಿ? ಎಷ್ಟೇ ಮೂವಿ, ಎಷ್ಟು ಕಡಿಮೆ ಮೂವಿಗಳೇ ಇದೆ, ಅಷ್ಟೊಂದು ನೂರು ಇನ್ನೂರು ಮೂವಿಗಳೆಲ್ಲ ಇಲ್ಲ. ಆರಾಮಾಗಿ ನೀವು ಗೆಸ್ ಮಾಡ್ಬೋದು. ನೋಡೋಣ, ಗೆಸ್ ಮಾಡಿ. Five, four, three, two, one. ಉತ್ತರ ಸಂತು ಸ್ಟ್ರೈಟ್ ಫಾರ್ವರ್ಡ್. ಬನ್ನಿ, ಮುಂದಿನ ಪ್ರಶ್ನೆ ಏನಿದೆ ಎಂಬುದನ್ನು ನೋಡೋಣ. ನೋಡ್ಬೋದು, ಇದರೊಳಗೆ ಒಂದು ಪಿಕ್ಚರ್ ಇದೆ, ಒಂದು ಎಫ್ ಕಾಣಿಸ್ತಾ ಇದೆ. ಏನಿರ್ಬೋದು? ಒಂದು ಸೈಡು ತೂಕ ಮಾಡುವಂತಹ ಬೊಟ್ಟುಗಳು ಕಾಣಿಸ್ತಾ ಇದೆ. ಏನಿರ್ಬೋದು, ಏನು ಬರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. Five, four, three, two, one. ಉತ್ತರ ಕೆ ಜಿ ಎಫ್. ಈ ಪ್ರಶ್ನೆಗಳು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.